ಕಂಪನಾಂಕಿಗಳೇ, ಮತ್ತೊಮ್ಮೆ ಸ್ವಾಗತ ಮಾನಿನಿಯ ಮನದುಲಿ ಸಂಚಿಕೆಯ. ಏನು ಈ ತಿಂಗಳು ಪೂರ್ತಿ ನಾವು ನಿಮ್ಗೆ ಮಹಿಳಾ ವಿಶೇಷ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದೀವಿ. ಇವತ್ತು ಬಹುಶಃ ಆ ಕಾರ್ಯಕ್ರಮದ ಕೊನೆಯ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀವಿ. ಇವತ್ತು ಕೊನೆಯ ಸಂಚಿಕೆ ಆಗಿದ್ರು ಕೂಡ ಇದು ಎರಡನೇ ಸಂಚಿಕೆ ನಮ್ಮ ವಿದ್ಯಾಮೂರ್ತಿ ಅವರ ಜೊತೆ ಮಾತಾಡ್ತಿರುವಂಥದ್ದು. ಮಾನಿನಿಯ ಮನದುಲಿ ಅನ್ನುವಂತಹ ಶೀರ್ಷಿಕೆಯನ್ನ ಕೊಟ್ಟಂತಹ ವಿದ್ಯಾಮೂರ್ತಿಯವರು ಕಳೆದ ಸಂಚಿಕೆಯಿಂದ ನಮ್ ಜೊತೆ ಮಾತಾಡ್ತಿದ್ದಾರೆ. ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಇವರ ಕಥೆ. ಏನ್ ಹೇಳೋದು, ಅಭಿನೇತ್ರಿಯಾಗಿ ಅವರು ಹೊರಹೊಮ್ಮಿದ್ದು ಹೇಗೆ ಅಂತ ಒಂದು ಸ್ಟೋರಿ ಹೇಳಿದ್ರು, ನೀವು ಕೇಳಿದ್ದೀರಾ ಹಿಂದಿನ ಸಂಚಿಕೆಯಲ್ಲಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನನಗಂತೂ ಅನ್ನಿಸ್ತು. ಹಾಗಾಗಿನೇ ಈ ಎರಡನೇ ಭಾಗವನ್ನ ನಿಮ್ಮ ಮುಂದೆ ತಗೊಂಡ್ ಬರ್ತಾ ಇರೋದು. ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ವಿದ್ಯಾಮೂರ್ತಿ ಮೇಡಮ್, ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಮತ್ತೊಮ್ಮೆ ಸ್ವಾಗತ ಕಂಪನಾಂಕದ ನೀವೇ ಕೊಟ್ಟ ಶೀರ್ಷಿಕೆಯ ಮಾನಿನಿಯ ಮನದುಲಿ ಕಾರ್ಯಕ್ರಮಕ್ಕೆ ನಮಸ್ಕಾರ.
ಹಾ, ಹೌದು, ಇವತ್ತು ಈ ಮಾನಿನಿಯ ಮನದುಲಿ ನಿಮ್ ಮುಂದೆ.
ನಿಜವಾಗ್ಲು ಈ ಮಾನಿನಿಯ ಮನದುಲಿಯ ಎರಡನೇ ಭಾಗ.
ಓಕೆ.
ಮೇಡಮ್, ಮೊಟ್ಟ ಮೊದಲನೇದಾಗಿ ನಾನು ಹೇಳ್ಬೇಕು, ತುಂಬಾ ಗಾರ್ಜಿಯಸ್ ಆಗಿ ಕಾಣಿಸ್ತಾ ಇದ್ದೀರಾ.
Oh, thank you,
<laughs>
thanks a lot.
Madam, ನೀವ್ ಹೇಳ್ತಾ ಇದ್ರಿ ಕಳೆದ ಸಂಚಿಕೆಯಲ್ಲಿ ಉಪಾಸನೆ ಸೀತಾರಾಮ್ ಅವ್ರ ಹತ್ರ ಹೋಗಿದ್ರಿ ನೀವು, ಒಂದು ಪಾತ್ರವನ್ನ ನಿಮಗೆ ದಿಢೀರ್ ಅಂತ ದೊಡ್ಡ ಪಾತ್ರವನ್ನ ಕೊಟ್ರು ಅಂತ.
ಹೌದು
ಏನಾಯ್ತು ಆಮೇಲೆ?
ಹೌದು,
ಒಪ್ಕೊಂಡ್ರ, ಮಾಡಿದ್ರ ನೀವು? ಹೇಗಿತ್ತು ಅದು?
ಹೇಳಿ. ಅದು ಒಂದು ಇನ್ನೊಂದು ಸಣ್ಣ ಸ್ವಾರಸ್ಯ ಇದೆ ಅಲ್ಲಿ.
ಹ್ಮ್
ಅದು ಟಿ.ಪಿ. ಕೈಲಾಸಂ ಅವರ ನಾಟಕದ ಸಂಭಾಷಣೆಗಳು ಹೇಗಿರುತ್ತೆ ಅಂದ್ರೆ, ನಮ್ಮಲ್ಲಿ ತೇಕೊಳ್ಳು ಅಂತ ಒಂದ್ ತಿಂಡಿ ಮಾಡ್ತಾರೆ ಗೊತ್ತಾ, ಒಳಗಡೆ ಒಳಗಡೆ ಒಳಗೊಂಡಿರುತ್ತಲ್ಲ,
ಹ್ಮ್ ಹೌದು ಹೌದು, ಸುತ್ಕೊಂಡು ಸುತ್ಕೊಂಡು.
ಅವರ ಪದಗಳು ಹಾಗೆ ಜೋಡಣೆ ಇರುತ್ತೆ, ತೇಂಕೊಳ್ ತರಾನೇ. ಎಲ್ ಬಿಡಿಸೋದು, ಎಲ್ಲ ಎಂಡು, ಎಲ್ ಮಧ್ಯ ಏನೂ ಗೊತ್ತಾಗೋದಿಲ್ಲ.
<laughs>
ಅಂಥದ್ದೊಂದು ಪಾತ್ರ ಅದು.
ಹ್ಮ್
ಅದನ್ನ ನಂಗೆ ಕೊಟ್ಟು, ಅದೇ ನಾನ್ ಅದು ನಡುಗನ್ನಡ, ಇದು ನೋಡಿದ್ರೆ ಭಯಂಕರ ತೇಂಕೊಳ್ ಕನ್ನಡ, ಇದು ಹೇಗ್ ನಾನು ಹೇಳೋದು, ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಯಶೋಧರ ಆಗಿತ್ತು, ಇದು ನೆಕ್ಸ್ಟ್. ಏನಪ್ಪಾ ಮಾಡ್ಲಿ ಅಂತ ತುಂಬಾ ಯೋಚನೆ ಮಾಡ್ದೆ. ಅವರು ಏನೋ ವಿಪರೀತ ಕಾನ್ಫಿಡೆನ್ಸ್ ಇಂದ ನಾನ್ ಮಾಡ್ತೀನಿ ಅಂತ ನನ್ನನ್ ಕೇಳ್ಬಿಟ್ಟಿದ್ದಾರೆ. ನಾ ಎಲ್ ಮಾಡೋದ್ ನಂಗೆ ಗೊತ್ತೇ ಇಲ್ಲ, ನಂಗೆ ನಾಟಕದ ವೇದಿಕೆನೆ ಹೊಸ್ದು. ಸರಿ, ಏನ್ ಮಾಡ್ದೆ ಸರ್, ನಂಗೆ ಭಯ ಆಗ್ತಾ ಇದೆ, ನೀವು ಇದನ್ನೆಲ್ಲ ಹೇಳ್ಬಿಟ್ರೆ. ಅದು 4 ದಿನ ಇರೋದು, 4 ದಿನ ಉಳ್ಕೊಂಡಿರೋದು ಶೋಗೆ.
ಹ್ಮ್
4 ದಿನದಲ್ಲಿ ನಾನು ಇಡೀ ನನ್ ಡೈಲಾಗ್ ಕಲ್ತ್ಕೊಂಡು, ಅದಕ್ಕೆ ಎಕ್ಸ್ಪ್ರೆಷನ್, ಆ ಮೂಮೆಂಟು, ನಾಟಕ ಅಂದ್ರೆ ಸುಮ್ನೆ ಆಗ್ಲಿಲ್ಲ ಅದು.
ನಿಜ.
ಅಂತ ಉಡಾಫೆ ಮಾಡೋ ಅಂತದಲ್ಲ, ತುಂಬಾ ಅದಕ್ಕೆ ತಾಲೀಮ್ ಬೇಕು, ಆಮೇಲೆ ಎಕ್ಸ್ಪೀರಿಯನ್ಸ್ ಬೇಕು.
ಹೌದು.
ನನ್ಗೆ ಏನೂ ಇಲ್ಲ. ಇವ್ ಯಾವ ಧೈರ್ಯದ ಮೇಲೆ ನನ್ ಕೇಳಿದ್ರು ಅಂತಾನೆ ಮೊದ್ಲು ನನ್ ಕನ್ಫ್ಯೂಷನ್. ಆಮೇಲೆ ಸೀತಾರಾಮ್ ಮಾಮ ಅಂತ ಕರೀತಾ ಇದ್ದೆ ಅವ್ರ ನಾನು. ಮಾಮ ನಂಗೆ ಇದನ್ನ ಹೇಗ್ ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತಂದೆ. ಅವಾಗ ಜೈರಾಮ್ ಅವ್ರು ಇದ್ಕೊಂಡು, ವಿದ್ಯಾ ಒಂದ್ ಕೆಲ್ಸ ಮಾಡು, ನೀನು ನಿನ್ನ ಸಂಭಾಷಣೆಗಳೆಲ್ಲ ಓದು ಮೊದ್ಲು, ಎದ್ರಿಗೆ ಜೋರಾಗಿ ನಮ್ಮ ಎದುರಿಗೆ ಓದು, ನಿನ್ ಕೈಲಿ ಆಗತ್ತೋ ಇಲ್ವೋ ನಾವ್ ಹೇಳ್ತೀವಿ ಅಂತಂದು. ನಾನ್ ಓದ್ದೆ, ಓದೇ ಬಿಟ್ಟೆ.
<laughs> ಹ್ಮ್.
ನಂಗದ್ ಹೇಗಿತ್ತು ಅಂದ್ರೆ, ನಾವ್ ನಿತ್ಯ ಮನೇಲಿ ಮಾತಾಡ್ತೀವಿ ತಮಿಳು, ನಮ್ದು ಅಯ್ಯಂಗಾರ್ ತಮಿಳು ಒಳ್ಳೆ ತೇಕೊಳ್ ತಮಿಳ್ ತರಾನೇ ಇರುತ್ತೆ, ಅರ್ಥ ಆಗಲ್ಲ ಸುಲಭವಾಗಿ.
ಹ್ಮ್.
ಕನ್ನಡ, ತಮಿಳು, ಸಂಸ್ಕೃತ ಎಲ್ಲ ಮಿಕ್ಸ್ ಆಗಿ ಹೋಗಿರುತ್ತೆ. ಆ ತರನೇ ಇತ್ತು. ಆಮೇಲೆ ನಮ್ಮನೇಲೂ ಸ್ವಲ್ಪ ಆ ತರ ಮಾತಾಡೋ ಪದ್ಧತಿನೂ ಇತ್ತು, ಒಂಥರ ಒಗಟೊಗಟಾಗಿ ಮಾತಾಡೋದು, ಸೇರ್ಸ್ಕೊಂಡ್ ಮಾತಾಡೋದು, ಉಲ್ಟಾ ಪಲ್ಟಾ ಮಾತಾಡೋದು, ಇದೆಲ್ಲ ನಾವುಗಳ ಚೇಷ್ಟ ಇತ್ತು.
ಹ್ಮ್.
ನಮ್ಮ ಮನೆ ಮಕ್ಳೆಲ್ಲ ಸೇರಿದ್ರೆ ಇದೇ ಒಂಥರ ಚೇಷ್ಟೆ.
ಹ್ಮ್.
ಓದೇ ಬಿಟ್ಟೆ. ನಂಗೆ ಓದ್ ಮುಗ್ಸಿದ್ಮೇಲೆ ನಾನೇನ ಓದಿದ್ದು ಅಂತ ನಂಗೆ ಒಳ್ಳೆ ತಲೆ ಕೆಟ್ಟೋಯ್ತು. ಆಮೇಲೆ ಜಯರಾಮ್ ಅವ್ರು ಹೇಳಿದ್ರು, ಯೋಚನೆನೇ ಮಾಡ್ಬೇಡ, ಇನ್ 4 ದಿನದಲ್ಲಿ ನೀ ಆಗೇ ಆಗ್ತೀಯ, ತಯಾರಾಗ್ತೀಯ, ನಿನ್ ಕೈಲಿ ಆಗತ್ತೆ ಇದು, ನೀನ್ ಮಾಡೇ ಮಾಡ್ತೀಯ ಅಂತ ನಂಗೆ ಹೇಳ್ಬಿಟ್ರು. ಹಂಗೊಂಥರ ಚಾಲೆಂಜಿಂಗ್ ಅನ್ಸ್ಬಿಡ್ತು. ಅಲ್ಲ, ನನ್ಗೆ ಸಿಗದ ಸಿಗದ ಚಾನ್ಸ್ ಸಿಕ್ಕಿದೆ, ಇಂಥ ಚಾನ್ಸ್ ಅನ್ನ ನಾನು ಒಂಚೂರ್ ಸೋಮಾರ್ತನ ಪಟ್ಕೊಂಡು ಅಥವಾ ತಾಳ್ಮೆ ಕಳ್ಕೊಂಡು ಬಿಟ್ಟು ಹೋಗ್ಬಿಟ್ರೆ ನನ್ ಕೈಯಿಂದ ಇನ್ ಮತ್ತೆ ನಾನು ಯಾವತ್ತೂ ಮುಂದುವರಿಯಕ್ಕೆ ಆಗೋದಿಲ್ಲ, ಇದೇ ಭಯ ಇಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು ನಾನು ಹಗ್ಲು ರಾತ್ರಿ ಕೂತ್ಕೊಂಡು ನನ್ ಮಗನ್ ಓದ್ ಕಡೆಗೂ ಗಮನ ಕೊಡ್ಲಿಲ್ಲ. ನನ್ಗೆ ದೊಡ್ಡ ಪರೀಕ್ಷೆ, ಅವನು ಓದೋದೇನು ಎಲ್ಲ ಮಾಡಿ ಡೈಲಾಗ್ ಎಲ್ಲ ಗಟ್ ಮಾಡಿ ಪ್ರತಿ ಆ 4 ದಿನಾನು ಒಂದ್ಸತಿ, ಒಂದಿನ ಹೋದ್ರೆ ಒಂದು 4-5 ಸತಿ ಪ್ರಾಕ್ಟೀಸ್ ಮಾಡೋದು ಇಡೀ ಡ್ರಾಮಾ. ಪಾಪ ಅವ್ರಷ್ಟು ದೊಡ್ಡವರು, ಅವ್ರುಗಳು ನನ್ ಜೊತೆಗೂ ಕೂತ್ಕೊಂಡು ನನ್ನನ್ನ ಅಷ್ಟು ರೆಡಿ ಮಾಡಿದ್ರು. ತಾಳ್ಮೆ. ಇದ್ರ ಮಧ್ಯೆ ಜೈರಾಮ್ ಅವ್ರು ಬೇರೆ ಎಕ್ಸ್ಟೆಂಪೋರ್ ಅವರು. ನಾನು ಅಲ್ಲಿ ಡ್ರಾಮಾ ಡೈಲಾಗ್ ನಮ್ ಕ್ಯೂ ವರ್ಕ್ ತುಂಬಾ ಇಂಪಾರ್ಟೆಂಟ್, ನಮ್ಮ ಮಾತ್ ತಗೊಳ್ಳೋದಿಕ್ಕೆ. ಅವ್ರು ದಡಾರತ್ ಮಧ್ಯದಲ್ಲಿ ಏನೋ ಒಂದು ಅವ್ರದೇ ಸೇರ್ಸ್ಬಿಡೋರು ಅದೇ ಶೈಲಿಲಿ. ಅರೆ, ಈ ಡ್ರಾಮಾದಲ್ಲಿ ನಾನು ಇಷ್ಟ ಪ್ರಾಕ್ಟೀಸ್ ಮಾಡಿದೀನಿ, ಒಂದ್ಸತಿನೂ ಡೈಲಾಗ್ ಇಲ್ವಲ್ಲ ಅಂತಂದ್ರೆ ಅದು ಅವಾಗ ಅವ್ರು ಮಾಡ್ತಿರೋ ಡೈಲಾಗ್ ಅದು.
<laughs> ಹ್ಮ್.
ಅದಕ್ ನಾನು ನನ್ ಡೈಲಾಗ್ ಜ್ಞಾಪಕ ಇಟ್ಕೊಂಡು ಅದಕ್ ರಿಯಾಕ್ಟು ಮಾಡ್ಬೇಕಲ್ಲ, ಆ ತರದ್ ನನ್ನ ಟ್ರೈನ್ ಮಾಡ್ಬಿಟ್ರು ಅವ್ರು ಇಬ್ರು ಸೇರ್ಕೊಂಡು. ನಾನು ರಾಮಣ್ಣ ಅಂತ ಸೀತಾರಾಮ್ ಅವ್ರ ಕ್ಯಾರೆಕ್ಟರ್, ಅವ್ರ ಎರಡನೇ ಹೆಂಡತಿ ನಾನು ವೆಂಕಮ್ಮನ ಏನು, ಅದೇ ಹೆಂಡತಿ ತುಂಬಾ ಜೋರು, ಅತ್ತೆನ್ ಕಂಡ್ರೆ ಆಗಲ್ಲ, ಅತ್ತೆ ಪಾರ್ಟು ಜೈರಾಮ್ ಅವರು.
ಅವರೇ ಅತ್ತೆ ಪಾರ್ಟ್, ಅತ್ತೆಗೂ ಸೊಸೆಗೂ ಹಾಗೆ ಬರೋದಿಲ್ಲ ಅಂತ ಒಂದ್ ಪಾತ್ರ ಅದು.
ಹ್ಮ್.
ತುಂಬಾ ಚೆನ್ನಾಗಿದೆ ಆ ನಾಟಕ, ನೀವು ನೋಡಿರ್ಬಹುದೇನೋ ಹೋಮ್ ರೂಲ್ ಅಂತ ಟಿ.ಪಿ.
ಹ್ಮ್, ಹೌದು, ಹೋಮ್ ರೂಲ್.
ಕೈಲಾಸಂ ಅವ್ರದ್ದು.
ಹೌದು ಹೌದು
ತುಂಬಾ ಫೇಮಸ್ ನಾಟಕ ಅದು.
ಹೌದು.
ಆಮೇಲೆ ನನಗೆ ಸೀನ್ ಶುರುವಾಗೋದೆ ನಮ್ಮಿಂದನಾ, ಒಂದು ಹೊಡ್ಕೋತು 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 ನನ್ ಎದೆ ಅಂದ್ರೆ ಒಡೆದೇ ಹೋಗತ್ತೇನೋ ಅನ್ನೋಷ್ಟು ಭಯ ಆಗೋಯ್ತು ನಂಗೆ. ಒಂಥರ ಇನ್ನೇನ್ ನಾನು ಎಂಟ್ರಿ ತಗೋಬೇಕು, ನಂಗ್ ಪೂರ್ತಿ ಬ್ಲಾಂಕ್ ಆಗ್ಬಿಟ್ಟಿದ್ದೀನಿ, ನಂಗೆ ಏನು ನೆನ್ಪೇ ಬರ್ತಾ ಇಲ್ಲ, ಮಾತುಗಳ ನೆನ್ಪಿಗ್ ಬರ್ತಿಲ್ಲ. ಅಷ್ಟು ನೀಟಾಗಿ ತಾಲೀಮ್ ಮಾಡುವಾಗೆಲ್ಲ ಅಷ್ಟು ಚೆನ್ನಾಗ್ ಹೇಳ್ತಾ ಇದ್ರು ಅವಳಿಗೆ. ಒಂದ್ ಪದ ಶುರು ಮಾಡೋದ್ ಹೆಂಗೆ ಬರ್ಬೇಡ್ವಾ, ಏನಪ್ಪಾ ಹೋಯ್ತು, ನಾನ್ ಹೋದೆ, ನಾನು ಈ ಡ್ರಾಮಾದಲ್ಲಿ ಹೋದೆ, ನನ್ ಮೇಲೆ ನಂಬಿಕೆ ಇಟ್ಟವ್ರಿಗೆಲ್ಲ ಗ್ರಾಚಾರ ಅಂತ ಅನ್ಕೊಂಡ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ ನಾನು.
<laughs>
ಆಮೇಲೆ ಶ್ರೀರಾಮ ರಾಮೇತಿ ಅಂತ 3 ಸತಿ ಹೇಳ್ಕೊಂಡೆ.
ಹಾ.
ಅದು ರಾಮ ಸ್ತೋತ್ರ ತರ ಅದೊಂಥರ ಅದ್ ಹೇಳ್ಕೊಂಡೆ.
ರಕ್ಷಾ ಸ್ತೋತ್ರ, ಹೌದು.
ಆಮೇಲೆ ಅದೇನೋ ಯಾರೋ ಒಂದ್ ಕೈಯಲ್ಲಿ ಇದು ತಗೊಂಡ್ ಪ್ರಾಪರ್ಟಿ ಇಟ್ರು, ನಾವ್ ಒಳಗಡೆ ಸ್ಟೇಜ್ ಮೇಲೆ ಹೋಗಕ್ ಅದೇನೋ ಈಳಿಗೆ ಮಣೆನೋ ಏನೋ ತಗೊಂಡೋಗಿ ಇಟ್ಕೋಬೇಕು, ಅದನ್ ಕೊಟ್ರು.
ಹ್ಮ್.
ಆ ಈಳಿಗೆ ಮಣೆ ನೋಡಿದ್ದೆ ನೋಡಿದ್ದು ಡೈಲಾಗ್ ಜ್ಞಾಪಕ
ಪೂರ್ತಿ ಉಕ್ಕಿ ಸುರಿದು ಬಿಡ್ತಾ. <laughs>
ಅಲ್ಲಿಂದ ಶುರುವಾಯ್ತು.
Very nice, very nice.
ಅಲ್ಲಿಂದ ನಾಟಕ ನಿಲ್ಸೋ ತನಕ ಒಂದು ಮಾತು ಮರೀಲಿಲ್ಲ.
Very.
ಎಲ್ರಿಗೂ ಖುಷಿ ಆಗ್ಬಿಟ್ಟು. ಸದ್ಯ ಒಳ್ಳೆ ಟೈಮಲ್ಲಿ ಸಿಕ್ದೆ ನಮ್ಗೆ. ಇವತ್ತಿಗೂ ಜಯರಾಮ್ ಅವ್ರು ಜ್ಞಾಪಿಸ್ಕೋತಾರೆ, ಅಲ್ಲ ವಿದ್ಯಾ, ನೀ 4 ದಿನದಲ್ಲಿ ನೀನು ಗಟ್ ಹೊಡೆದು ಅದನ್ನ ಹೇಳ್ಬಿಟ್ಟಿಯಲ್ಲ, ನೀನು ಜಾಣೆ ಅಂತ ತುಂಬಾ ಮೆಚ್ಕೋತಾರ ಪಾಪ.
ಹ್ಮ್ ಹ್ಮ್. <laughs>
ಅಂತ ದೊಡ್ಡ ಮೇರು ನಟರು ಅವರೆಲ್ಲ.
ನಿಜ ನಿಜ.
ಅವ್ರನ್ನ ನಾನು ಮೆಚ್ಕೊಂಡಿದ್ ನನ್ನ ಪುಣ್ಯ ಅಂತ ನಾನು ಅಷ್ಟೇ. ನಂಗೆ ಅದ್ರ ಜಂಬ ಅಲ್ಲ, ನನ್ಗೆ ನನ್ ಧನ್ಯತೆ ನನ್ಗೆ.
ಇಲ್ಲ ಇಲ್ಲ, ಅಂತಹ ಒಂದು ಅವಕಾಶಗಳು ಎಲ್ರಿಗೂ ಸಿಗೋದಿಲ್ಲ. ಸಿಕ್ಕಾಗ ಅದ್ರ ಬಗ್ಗೆ ಒಂದು ಕೃತಜ್ಞತೆ ಇರ್ಬೇಕು, ಅದ್ರ ಬಗ್ಗೆ ಒಂದು ಹೆಮ್ಮೆ ಇರ್ಬೇಕು.
ಹಾ.
ಜಂಬ ಅಲ್ಲ, ಹೆಮ್ಮೆ ಇರ್ಬೇಕು, ಒಂದು ಧನ್ಯತಾ ಭಾವನೂ ಇರುತ್ತೆ ಅಲ್ವಾ?
ಎಲ್ಲದಕ್ಕಿಂತ ಜಾಸ್ತಿ ಧನ್ಯತೆನೆ ಅಂದ್ರೆ ಅದು ಒಂದು ಬಾಗಿಲು ತೆಗೀತು ನನಗೆ.
ಕರೆಕ್ಟ್.
ಆ ಒಂದು ಕ್ಷೇತ್ರಕ್ಕೆ ಬಾಗಿಲು ಹೆಬ್ಬಾಗಿಲು ತೆಕ್ಕೊಂತು.
ಹ್ಮ್. ನಿಜ.
ಈಗೆಲ್ಲ ಕಿರು ಬಾಗಿಲುಗಳಲ್ಲಿ ಹೋಗ್ತಾ ಇದ್ದೆ, ಇದು ಹೆಬ್ಬಾಗಿಲು ತೆಕ್ಕೊಂತು.
ಕರೆಕ್ಟ್. ಮೇಡಮ್ ಹೇಳಿ, ನೀವು ಸುಮಾರು ಇದು ನಿಮ್ಮ ರಂಗ ಪ್ರವೇಶದ ರಂಗ ಏನ್ ಹೇಳ್ತಾರೆ, ನಾಟಕ ರಂಗಕ್ಕೆ ನಿಮಗೆ ಪ್ರವೇಶ ಸಿಕ್ಕಂತ ಆಯ್ತು.
ಆಮೇಲೆ ಹೀಗೆ ನನ್
ಎಷ್ಟು ನಾಟಕಗಳನ್ನ ಮಾಡಿರ್ಬೋದು ಸುಮಾರು?
ನಾಟಕಗಳು ಅನ್ನೋಕ್ಕಿಂತ ಪ್ರದರ್ಶನಗಳು ಮುಖ್ಯ.
ಹ್ಮ್ ಹ್ಮ್ ಹ್ಮ್.
ನೀವು ನಾಟಕನೇ 50 ಸತಿ ಮಾಡಿರ್ತೀರಾ, 100 ಸತಿ ಮಾಡಿರ್ತೀರ.
ಹೌದು. ಅಲ್ಲ, ನಾಟಕ ಆದ್ರಿಂದ ಪ್ರತಿಯೊಂದು ಹೊಸದೇ ಅಲ್ವಾ?
ಹಾಗೆ
ಅದು ಲೈವ್ ಶೋ, ಅದು ಪ್ರತಿಯೊಂದು ಹೊಸದೇ.
ಹೌದು ಹೌದು.
ಹಾಗಾಗಿ ಎಷ್ಟು ಪ್ರದರ್ಶನಗಳನ್ನ ಇವಾಗವರೆಗೂ ಮಾಡಿರ್ಬೋದು ನೀವು?
ಸುಮಾರು ಒಂದು ಅಂದ್ರೆ ನಾನು ಈ ಧಾರಾವಾಹಿಗೆ ಕಾಲಿಡೋ ತನಕನೂ ನಾಟಕನೇ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್.
ಆ ಲೆಕ್ಕದಲ್ಲಿ ಒಂದು 200-250 ಪ್ರದರ್ಶನಗಳಾಗಿರ್ಬೋದು ಅಥವಾ ಅದಕ್ಕಿಂತ ಜಾಸ್ತಿನೋ, ಆ ತರ ಜ್ಞಾಪಕ.
ಓ, ಓಕೆ. <chuckles>
ಯಾಕೆಂದ್ರೆ ಹೋಮ್ ರೂಲ ಒಂದು 10-15 ಪ್ರದರ್ಶನ ಆಯ್ತು.
ಹ್ಮ್
ಆಮೇಲೆ ರಾಮಾನುಜಂ, ಗೀತಾ ರಾಮಾನುಜಂ ಅವ್ರದ್ದೇ ನಾದಜ್ಯೋತಿ ಮುತ್ತುಸ್ವಾಮಿ ದೀಕ್ಷಿತರು ಅಂತ, ಅದು ಒಂದು 25 ಪ್ರದರ್ಶನ ಆಗಿದೆ.
ಹ್ಮ್ ಹ್ಮ್.
ಆಮೇಲೆ ದಾಸಪುರಂದರ ಅಂತ ಅವರೇ ರಚನೆ ಮಾಡಿದ್ದು ನಾಟಕ, ಅದು ಒಂದು
ಇದು ಹೆಂಗೆ ನೀವು ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಹೋಗಿ ಪ್ರದರ್ಶನ ಮಾಡ್ತಿದ್ರಾ ಅಥವಾ ಒಂದು ಸ್ಟಿಪ್ಯುಲೇಟೆಡ್ ಜಾಗದಲ್ಲಿ ಮಾತ್ರ?
ಡೆಲ್ಲಿಗೂ ಮಾಡಿದ್ವಿ.
ಹಾ.
ಆಮೇಲೆ ಬಾಂಬೆಗೆ ಹೋಗಿದ್ವಾ, ಬಾಂಬೆಲ್ ಇಲ್ಲ, ಡೆಲ್ಲಿಗೆ ಹೋಗಿದೀವಿ. ಈ ಕಡೆ ಈ ಹಾಸನ, ಈ ಕಡೆ ಬೆಂಗಳೂರು ಒಳಗಡೆ, ಕರ್ನಾಟಕದ ಒಳಗಡೆ ಅಲ್ಲೆಲ್ಲ ಗುಲ್ಬರ್ಗ ಆ ಕಡೆ ಎಲ್ಲ ಹೋಗಿದ್ವಿ.
ಹ್ಮ್ ಹ್ಮ್.
ಈಗ ನಾವ್ ಮಾಡಿರೋ ನಾಟಕಗಳು ಒಂದು 15-20 ಆಗಿದ್ರು ಅದ್ರ ಶೋಗಳು ಇನ್ನು ಜಾಸ್ತಿನೇ ಆಗುತ್ತೆ,
ಅದೇ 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 ಅದೇ. ಹಾ. ಓಕೆ.
ಜಾಸ್ತಿನೇ ಆಗಿದೆ.
ಈ ನಾಟಕ ರಂಗದಿಂದ ನೀವು ಫಸ್ಟು ಬೆಳ್ಳಿ ತೆರೆಗೆ ಬಂದ್ರ ಅಥವಾ ಕಿರುತೆರೆಗೆ ಬಂದ್ರ?
ಬೆಳ್ಳಿ ತೆರೆಗೆ ಮೊದ್ಲೇ ಬಂದ್ಬಿಟ್ಟಿದ್ನಲ್ಲ,
ಅದೇ ಅದೇ, ಕರೆಕ್ಟ್. <laughs> ನೀವು ಕಳೆದ ಸಂಚಿಕೆಯಲ್ಲೇ ಬೆಳ್ಳಿ ತೆರೆಗೆ ಬಂದ್ಬಿಟ್ಟಿದ್ರಿ. <laughs> ಕರೆಕ್ಟ್ ಕರೆಕ್ಟ್.
ಕಳೆದ ಸಂಚಿಕೆ ಬೆಳ್ಳಿ ತೆರೆಗೆ ಬಂದು ಕಳ್ಕೊಂಡಿದ್ದಾರೆ.
ಅದು ಸೂರ್ಯನಿಗೆ ಅರ್ಘ್ಯ ಬಿಟ್ಬಿಟ್ಟು ಬಂದ್ಬಿಟ್ಟಿದೀರಾ ಪಾದಾರ್ಪಣೆ. <laughs> ಕರೆಕ್ಟ್.
ಹ್ಞೂ ಕರೆಕ್ಟ್, ನಂಗೆ ತೋಚ ಇರ್ಲಿಲ್ಲ. ಸೂರ್ಯಗೆ ಅರ್ಘ್ಯ ಬಿಟ್ಬಿಟ್ಟು ಪಾದಾರ್ಪಣೆ ಮಾಡಿದೀನಿ. ವೆರಿ ಗುಡ್, ಒಳ್ಳೆ ಹೇಳಿದ್ ನೀವು. ಆಯ್ತಾ? ಅಂದ್ರೆ ನಾನು ಹೀಗಿನ ನಾಟಕಗಳು ನೋಡ್ತಾ ಇದ್ದವರು ನನ್ನ ದೂರದರ್ಶನದಲ್ಲಿ ಒಂದು ಪ್ರಹಸನಗಳು ಮಾಡ್ತಾ ಇದ್ರು ಅವಾಗ, 15-15 ನಿಮಿಷದ ಪ್ರಹಸನಗಳು.
ಹ್ಮ್ ಹ್ಮ್ ಹ್ಮ್. ಹೌದು.
ಆಮೇಲೆ ನನಗೆ ಬಹಳ ದಿನಗಳ ಇಂದ ಇದ್ದ ಒಂದು ಆಸೆ, ನನ್ ಮಗ ಹುಟ್ಟಿದ್ದಾಗಿಂದ 83ನೇ ಇಸ್ವಿಯಿಂದ ನನಗೆ ಈ ಒಂದು ತೆರೆ ಮೇಲೆ ಕಾಣಿಸ್ಕೋಬೇಕು ಅನ್ನೋ ಒಂದು ಆಸೆ ನನ್ಗೆ ಅವಾಗ.
ಹ್ಮ್. ಯಾಕೆಂದ್ರೆ ನೀವು ಬಾಣಂತನದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಿದ್ದೆ ಟಿವಿ, ಅದೇ ನಿಮ್ಮ ದೊಡ್ಡ ಪ್ರಪಂಚ ಆಗಿತ್ತು.
ಹೌದು
ಹ್ಮ್ ಹ್ಮ್.
ಹೌದು. ಸೊ ಆ ಒಂದು ಬದುಕು ನನಗೆ ತೆರ್ಕೊಂತು.
ಹಾ.
ಅಂದ್ರೆ ಆ ಪ್ರಹಸನಗಳಲ್ಲಿ ಇವರು ಹಾಸ್ಯ ನಟ, ವೆಟ್ರನ್ ಆಕ್ಟರ್ MS Umesh ಅವ್ರ ಜೊತೆ ಮಾಡೋ ಅವಕಾಶ ಅವರು.
ಹಾ ಹಾ.
ಆಮೇಲೆ ಸರ್ವಮಂಗಳ ಅಂತ ಡಬ್ಬಿಂಗ್ ಆರ್ಟಿಸ್ಟ್ ಇದ್ರಲ್ಲ ಅವರು,
ಹೌದು ಹೌದು. ಹ್ಮ್
ಡಿಂಗ್ರಿ ನಾಗರಾಜು, ಇವ್ರುಗಳ್ದೆಲ್ಲ ಸೇರಿಸಿ ಒಂದು ಪ್ರಹಸನಗಳನ್ನ ಮಾಡ್ತಾ ಇದ್ರು ಅವರು.
ಹ್ಮ್ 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 ಹ್ಮ್
ಆ ಒಂದು ಪ್ರಹಸನದ ಮೂಲಕ ನನ್ನ ದೂರದರ್ಶನದಲ್ಲಿ ಮೊದಲು ನನ್ನ ಅಭಿನಯ ಆರಂಭ ಆಯ್ತು, ಕಿರುತೆರೆ ಅಭಿನಯ ಆರಂಭ ಆಯ್ತು.
ಹ್ಮ್ ಹ್ಮ್.
ಅದು ಚೆನ್ನಾಗೆ ಫೇಮಸ್ ಆಯ್ತು. ನಾನಾದೆ ಅಂತಲ್ಲ, ಪ್ರಹಸನ ತುಂಬಾ ಫೇಮಸ್ ಆಯ್ತು.
ಅದೇ.
ನಗೆ ಚಟಾಕಿಗಳು
ಅವಾಗ ಈಗಿನಷ್ಟು ಒಂದು ಆಪ್ಷನ್ಸ್ ಇರ್ಲಿಲ್ಲ ಟಿವಿ ಚಾನೆಲ್ಗಳಲ್ಲಿ. ಚಂದನ, I ಮೀನ್ ಕನ್ನಡದ ಟಿವಿಯನ್ನ ಜನ ಜಾಸ್ತಿ ನೋಡ್ತಾ ಇದ್ರು.
ಹೌದು
ಹಾಗಾಗಿ ಎಲ್ರಿಗೂ ಅದೊಂದೇನೆ ಇದ್ದಿದ್ರಿಂದ ಜಾಸ್ತಿ ಆಗಿತ್ತು.
ಆಯ್ತು.
ಜೊತೆಗೆ ಅವಾಗ ಅದು ಟ್ರೆಂಡ್ ಇತ್ತದು, ಪ್ರಹಸನಗಳು, ಚಿಕ್ಕ ಚಿಕ್ಕ ಕಿರು ನಾಟಕಗಳು ಅಂತವೆಲ್ಲ ಟ್ರೆಂಡ್ ಇತ್ತು.
ಹೌದು.
ಹಾಗಾಗಿ ಜನ ತುಂಬಾ ಇಷ್ಟಪಡೋರು. ಧಾರಾವಾಹಿಗಳು, ಎಷ್ಟು ಧಾರಾವಾಹಿಗಳು? ಈಗ ಮೊನ್ನೆ ಮೊನ್ನೆ ನೀವು ಲೀಲನ ಅಜ್ಜಿಯಾಗಿ ಪಾತ್ರ ನಿರ್ವಹಿಸಿದ್ರಲ್ಲ, ಹಿಟ್ಲರ್ ಕಲ್ಯಾಣ, ಅಲ್ಲಿವರೆಗೆ ಸುಮಾರು ಒಂದು ಅಂದಾಜು ಎಷ್ಟು ಧಾರಾವಾಹಿಗಳಲ್ಲಿ ನೀವು ಅಭಿನಯಿಸಿರಬಹುದು?
ಹಾ, ಹೌದು. ನಾನು ಒಂದು 150 ಇರಬಹುದೋ ಏನೋ, 150 ಇರ್ಬಹುದೋ ಏನೋ.
ಆಲ್ಮೋಸ್ಟ್ ಡಬಲ್ ಸೆಂಚುರಿ ಹತ್ತತ್ರ ಬಂದಿದ್ದೀರಾ. <laughs>
ಇರ್ಬೋದು. ಇನ್ನು ಮಾಡ್ತಾನೆ ಇದ್ರೆ ಬರ್ತೀನಿ.
ಕರೆಕ್ಟ್, ಮಾಡ್ತೀರಾ ಮಾಡ್ತೀರಾ ಖಂಡಿತ.
ಅಂದ್ರೆ ಈ ಧಾರಾವಾಹಿಗಳನ್ನ ನಂಗಿದೆಲ್ಲ ಲೆಕ್ಕ ಇಟ್ಕೋಬೇಕು, ರೆಕಾರ್ಡ್ ಮಾಡ್ಕೋಬೇಕು ಅನ್ನೋ ಬುದ್ಧಿನೇ ಇಲ್ಲ. ಮಾಡೋದು, ಹೋಗೋದು, ಬರೋದು ಅಷ್ಟೇ. ಹೋಗೋದು, ಮಾಡೋದು, ಬರೋದು. ಅದೆಲ್ಲ ಈಗ ಯಾರ್ಯಾರಾದ್ರೂ ಬಯೋಡಾಟಾ ಕೇಳಿದ್ರೆ ಅದಕ್ಕೆ ಲೆಕ್ಕ ಹಾಕು, ಇದು ಇದು ಅಂತ ಅದ್ರೊಳಗೆ ಎಷ್ಟೋ ಬಿಟ್ಟು ಹೋಗಿರುತ್ತೆ. ಜ್ಞಾಪಕ ಬಂದಿದ್ದು ಬರ್ದಿಟ್ಕೊಂಡಿದ್ದೀನಿ.
ಒಂದು ಡಾಕ್ಯುಮೆಂಟ್ರಿ ಮಾಡಿ ಇಡ್ಬೇಕು ಮೇಡಮ್.
ಆಮೇಲೆ ಇವಾಗ ಹೊಸದಾಗ್
ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಂದ್ರಿ, ನೀವ್ ಅಭಿನಯಿಸಿದ್ರಿ, ನೀವು ಏನೋ ಮುಂದುವರೆದ್ರಿ, ನಿಮ್ಮ ಜರ್ನಿ is different. ಆ ಜರ್ನಿಯನ್ನ ನೋಡಿ ಕಲಿಯುವಂಥದ್ದು ಸಾಕಷ್ಟು ಇರತ್ತೆ, ಸ್ಫೂರ್ತಿ ತಗೊಳ್ಳೋ ಅಂಥದ್ದು ಬೇಕಾದಷ್ಟು ಇರುತ್ತೆ. ನೀವು ಮಾಡಿದ್ದು ನಿಮಗೆ ದೊಡ್ಡದು ಅನ್ನಿಸ್ದೇ ಇರಬಹುದು, ಆದ್ರೆ ನಿಮ್ಮನ್ನ ನೋಡಿ ಕಲಿಯೋ ಅಂಥವ್ರು ಈಗ ರಂಗಭೂಮಿಗೆ ಅಥವಾ ಕಿರುತೆರೆಗೆ, ಅಭಿನಯ ಕ್ಷೇತ್ರಕ್ಕೆ ಬರೋ ಅಂಥವ್ರು ನಿಮ್ಮ ಚರಿತ್ರೆಯನ್ನ ನೋಡಿ ಅಥವಾ ಓದಿ ತಿಳ್ಕೊಳ್ಳೋ ಅಂಥದ್ದು ಈಗೆಲ್ಲ ಏನು ಟಿಪ್ ಆಫ್ the fingers ಅಲ್ಲಿ, ಇಂಟರ್ನೆಟ್ ಅಲ್ಲಿ, ವಿಕಿಪೀಡಿಯಾದಲ್ಲಿ ಎಲ್ಲ ಸಿಗತ್ತೆ. ಎಲ್ಲಾದ್ರೂ ಒಂದ್ ಕಡೆ ನಿಮ್ಮ ಬಗ್ಗೆ ಒಂದು ಡಾಕ್ಯುಮೆಂಟೇಶನ್ ಇರ್ಬೇಕು, ನೋಡ್ಬೇಕು ಜನಗಳು, ಓದೋರು ಓದಿ ತಿಳ್ಕೊಳ್ಬೇಕು. ಅದು ನಿಮ್ಗೆ ಚಿಕ್ಕ ಸಂಗತಿ ಇರಬಹುದು, ಬಟ್ ಈಗ ಹೊಸದಾಗಿ ಬರೋರ್ಗೆ ಅರೇ ಇಂಥ ಆಕ್ಟ್ರು ಈಗೆಲ್ಲ ಕಷ್ಟಪಟ್ರ, ಅರೆ ಸೂರ್ಯನ ಅರ್ಘ್ಯ ಬಿಟ್ಕೊಂಡು ಪಾದಾರ್ಪಣೆ ಮಾಡಿದಂತಹ ಒಂದು ಮೋಜಿನ ಪ್ರಸಂಗ, ಆದ್ರೆ ಇವತ್ತು ಎಷ್ಟು ದೊಡ್ಡ ನಟಿಯಾಗಿ ಏನು ಉದ್ಭವಿಸಿದ್ದಾರೆ ಅಂತ ಹೇಳೋದಿದೆಯಲ್ಲ, that is very very important. ಆ ಒಂದು ಗೋಯಿಂಗ್ ಥ್ರೂ ಪ್ರಾಸೆಸ್ ಇದೆಯಲ್ಲ, ಅದು ಬೇರೆಯವ್ರಿಗೆ ಸ್ಫೂರ್ತಿ ಆಗತ್ತೆ. ಹಾಗಾಗಿ ದಯವಿಟ್ಟು ಕಂಪನಾಂಕದ ಮೂಲಕ ಕೇಳ್ಕೊಳ್ತೀನಿ, ದಯವಿಟ್ಟು ಒಂದು ಪ್ರಾಪರ್ ಅಥೆಂಟಿಕ್ ಬಯೋಡೇಟಾ ಮಾಡಿ ಇಡಿ ಮೇಡಮ್.
ಅಯ್ಯೋ ರಾಮ, ಇದೆಯಲ್ಲ ಈ ಕೆಲ್ಸ, ಇದಕ್ಕಿಂತ ಬೇಜಾರ್ ಕೆಲ್ಸ ಯಾವ್ದೂ ಇಲ್ಲ. ಈ ತರದ್ದೇ ನಂಗೆ ತುಂಬಾ ಬೇಜಾರು.
ಮತ್ತೆ ನೀವು ಸಿನಿಮಾದಲ್ಲಿ ಕೂಡ ತುಂಬಾ ಮಾಡಿದ್ದೀರಾ.
ಯಾಕಂದ್ರೆ
ಹಾ, ಏನ್ ಹೇಳಿ?
ನನಗೆ ನಾನೇನೋ ಮಾಡಿದೀನಿ ಅಂತ ಅನಿಸ್ತಾನೆ ಇಲ್ಲ, ಅದನ್ನ ದಾಖಲಿಸ್ಬೇಕು ಅನ್ನೋ ಅಷ್ಟ್ರ ಮಟ್ಟಿಗೆ ನಾನು ಇದೀನಿ ಅಂತ ನಂಗೆ ಅನ್ಸೇ ಇಲ್ಲ.
ಇಲ್ಲ, ಅದು ಮಾಡಿದವ್ರಿಗೆ ಅನ್ಸೋದಿಲ್ಲ.
ಸೊ
ಅದನ್ನೇ ನಾನ್ ಹೇಳಿದ್ದು. ನಿಮಗದು ತುಂಬಾ ಸಣ್ಣದು, ಅಯ್ಯೋ ನಾನು ಏನು ನನ್ ಪಾಡಗ್ ನಾ ಮಾಡ್ಕೊಂಡ್ ಹೋಗ್ತಿದ್ದೀನಿ ಅಂತ ಅನ್ನಿಸ್ಬೋದು.
ಅಷ್ಟೇ ಅಷ್ಟೇ.
ಆದ್ರೆ ಅದನ್ನ ನೋಡಿ ಸ್ಫೂರ್ತಿ ತಗೊಳ್ಳೋರ್ಗೆ ಅದೊಂದು ಪಾಠ ಆಗತ್ತೆ. ಈಗ ಎಷ್ಟೊಂದು ಜನರ ಜೀವನ ಚರಿತ್ರೆಗಳು ಬಂದಿದೆಲ್ಲ, ಅದನ್ನೆಲ್ಲ ನೋಡಿದ್ರೆ ನಿಜ ಹೇಳ್ಬೇಕು ಅಂದ್ರೆ ಇವ್ರ ಜೀವನ ಚರಿತ್ರೆನ ಇದ್ಯಾಕೆ ಬರ್ದಿದ್ದಾರೆ ಅಂತ ಅನ್ನಿಸ್ಕೊಳ್ಳೋ ಅಂಥವ್ರೆಲ್ಲ ಜೀವನ ಚರಿತ್ರೆ ಪುಸ್ತಕಗಳನ್ನ ಮಾಡಿ ಬಿಡುಗಡೆ ಮಾಡ್ಕೊಂಡಿದ್ದಾರೆ, ಮಾಡಿದ್ದಾರೆ.
ಹ್ಮ್
ಅದೆಲ್ಲದಕ್ಕಿಂತ ಈ ಒಂದು ಕಲಿಕೆ ಇದೆಯಲ್ಲ, ಆ ಪ್ರಾಸೆಸ್ ಒಂದು ಜೀವನ ಚರಿತ್ರೆ ಓದಿದ್ರೆ ಎಲ್ಲೋ ಒಂದು ಹೊಳಹು ಸಿಗತ್ತೆ ಹೊಸದಾಗಿ ಈ ಕ್ಷೇತ್ರಕ್ಕೆ ಕಾಲಿಡೋರ್ಗೆ. ದಯವಿಟ್ಟು ಮಾಡಿ ನೀವು. ಫಿಲಮ್ಸ್ ಎಷ್ಟು ಮಾಡಿರ್ಬೋದು ಮೇಡಮ್? ಈಗ ಶಿವಾಜಿ ಸೂರತ್ಕಲ್ 2 ಮಾಡಿದ್ರಿ ಲಾಸ್ಟ್, ಅದೇನಾ ಅಥವಾ ಅದ್ರ ನೆಕ್ಸ್ಟ್ ಮಾಡಿದ್ದೀರಾ?
ಒಂದು 22 ಈಗ ಒಂದು ಸಿನಿಮಾ ಆಗಿದೆ, ಭಾವತೀರಯಾನ ಅಂತ.
ಹ್ಮ್.
ಅದು ಪೋಸ್ಟ್ ಇದಕ್ಕೆ ಕಾಯ್ತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ಕೆಲ್ಸಗಳೆಲ್ಲ ಆಗ್ತಾ ಇದೆ.
ಪ್ರೊಡಕ್ಷನ್. ಹ್ಮ್ ಹ್ಮ್
ಈಗ ಇನ್ನೊಂದು ಹೊಸದಾಗಿ ಕರಾವಳಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಪ್ರಜ್ವಲ್ ದೇವರಾಜ್ ಅವರ ಅಜ್ಜಿಯಾಗಿ.
ಹ್ಮ್ ಹ್ಮ್. ಓಕೆ.
ಅದ್ರೊಳಗೂ ಅಜ್ಜಿನೇ. ಇನ್ ನಂಗೆ ಅಜ್ಜಿಗೆ ಬಡ್ತಿ ಸಿಕ್ಕಿದೆ, ಮನೇಲೂ ಅಜ್ಜಿ, ಎಲ್ಲಾ ಕಡೆನೂ ಅಜ್ಜಿ.
<laughs> ಹ್ಮ್.
ಈಗ ಮೊದ್ಲೆಲ್ಲ ಅಮ್ಮ ಅಮ್ಮ ಅಂತಿದ್ದವ್ರು ಈಗ ಅಜ್ಜಿ ಅನ್ನಕ್ ಶುರು ಮಾಡಿದ್ದಾರೆ. ಅದೊಂಥರ ಖುಷಿ ಆಗ್ತಾ ಇದೆ.
ಅದು ಸರಿ. ನೀವು ರೇಡಿಯೋ ನಾಟಕಗಳನ್ನು ಕೂಡ ಮಾಡಿದ್ದೀರಾ?
ಹೌದು ಹೌದು. ಅಂದ್ರೆ
ನನಗೆ ನಿಮ್ಮ ಪರಿಚಯ ಆಗಿದ್ದೆ ಆಕಾಶವಾಣಿಯಲ್ಲಿ ರೇಡಿಯೋ ನಾಟಕದ ಮೂಲಕ. <laughs>
ಅಲ್ಲ, ತಮಾಷೆ ಇಲ್ಲೊಂದ್ ತಮಾಷೆ ಇದೆ ಗೊತ್ತಾ?
ಆಹಾ.
ನಾನು ಹೇಗಾದ್ರೂ ನಾಟಕಕ್ಕೆ ಬರ್ಬೇಕು ಅಂತ ಇತ್ತಲ್ಲ ನನ್ಗೆ.
ಹ್ಮ್ ಹ್ಮ್
ಸರಿ, ಆಡಿಷನ್ ಕೊಟ್ಟೆ, ರೇಡಿಯೋ ನಾಟಕಗಳದ್ದು ಆಕಾಶವಾಣಿಲಿ ಆಡಿಷನ್ ಕೊಟ್ಟೆ.
ಹ್ಮ್.
ಫೇಲು, ನಾನ್ ಪಾಸ್ ಆಗ್ಲಿಲ್ಲ,
ಓ. <laughs> ಹ್ಮ್ ಹ್ಮ್.
ಪಾಸೇ ಆಗ್ಲಿಲ್ಲ. 2-3 ಸತಿ ಕೊಟ್ಟೆ. ನಾನ್ ಏನ್ ಮಾಡಿದ್ ತಪ್ಪು ಅಂತಾನೂ ನನಗ್ ಗೊತ್ತಾಗ್ಲಿಲ್ಲ, ನಾನ್ ಯಾಕೆ ಫೇಲ್ ಅಂತಾನೂ ಗೊತ್ತಾಗ್ಲಿಲ್ಲ, ಒಟ್ಟು ಪಾಸ್ ಆಗ್ಲಿಲ್ಲ ನಾನು.
ಆಹಾ. ಓಕೆ.
ಆಮೇಲೆ ಏನಾಯ್ತು, ಅನ್ಅಫಿಷಿಯಲ್ ಆಗಿ ನಾನು ಬಹುಶಃ ಅಲ್ಲಿನ ಆರ್ಟಿಸ್ಟ್ ಅಂತ ಅಂದ್ರೆ ಅಲ್ಲೇ ನನಗೊಂದು ಕೆಲ್ಸ ಸಿಕ್ಬಿಡ್ತಿತ್ತೇನೋ,
ಹ್ಮ್ ಹ್ಮ್ ಹ್ಮ್
ಊರಲ್ಲಿ ಆಕಾಶವಾಣಿಲೇ ನಿಲಯದ ಕಲಾವಿದೆ ಅಂತ ಏನಾದ್ರು ಕೆಲ್ಸ ಸಿಕ್ತೇನೋ, ಬಟ್ ಅದ್ ಆಗ್ಬಾರ್ದು ನನ್ನ ಹಣೆಲ್ ಬರ್ದಿತ್ತೇನೋ.
ಹ್ಮ್ ಹ್ಮ್
ಆದ್ರೆ ರೇಡಿಯೋದಲ್ಲಿ ನಾಟಕ ಮಾಡ್ಬೇಕು, ಅದು ಕೂಡ ಗೀತಾ ರಾಮಾನುಜಂ ಅವ್ರದೇ ನಾಟಕಗಳು.
ಹ್ಮ್. ಹಾ
ಅವರು ಯಾವ ನಾಟಕಗಳನ್ನ ಬರ್ದು ಅಥವಾ ಬೇರೆ ನಾಟಕಗಳನ್ನ ಅವರು ರೇಡಿಯೋದಲ್ಲಿ ಮಾಡಿಸ್ತಾ ಇದ್ರು.
ಹಾ
ಸೊ ಅದ್ರ ಮೂಲಕ ನಾನು ರೇಡಿಯೋದಲ್ಲಿ ಕೂಡ ನಾಟಕ ಮಾಡಿದೆ, ರೇಡಿಯೋ ನಾಟಕಗಳು ಮಾಡಿದೆ.
ಹಾ. ಹ್ಮ್.
ಹಾಗೆ ಏನೇನು ಆಗಲ್ಲ ಅನ್ಕೊಂಡ್ಬಿಟ್ನೋ ಅದೆಲ್ಲ ಆಗ್ತಾ ಬಂತು ಆತರ.
<laughs> ಚಂದ ಇದೊಂದು ಪ್ರಾಸೆಸ್. ನೀವ್ ಇವಾಗ ಜ್ಞಾಪ್ಸ್ಕೊಂಡ್ರೆ ಎಲ್ಲವೂ ಅರೆ ನಾನ್ ಇದ್ ಮಾಡಿದ್ನಾ, ಹೀಗಾಗಿತ್ತಾ ಅಂತ ಜ್ಞಾಪ್ಸ್ಕೊಳ್ಳೋದು ಎಷ್ಟು ಚಂದ ಅಲ್ಲ. ಇದೇನೇ ಆಕ್ಚುಲಿ ಮಾನಿನಿಯ ಮನದುಲಿ ಅಲ್ವಾ? ಏನನ್ಸುತ್ತೆ
ಖಂಡಿತ ಖಂಡಿತ. ಈ ಎಷ್ಟೋ ಈ ತರ ಪ್ರಶ್ನೆಗಳೆಲ್ಲ ಹೇಳಕ್ ಹೋಗೇ ಇಲ್ಲ, ಯಾಕಂದ್ರೆ ಯಾರೋ ಪ್ರಶ್ನೆ ಕೇಳಿಲ್ಲ, ನಾ ಉತ್ತರ ಹೇಳಿಲ್ಲ.
ಈಗ?
ನೀವ್ ಇವಾಗೆಲ್ಲ ಕೇಳಿಸ್ತಾ ಇದ್ದೀರಾ, ನಾ ಹೇಳ್ತಾ ಇದ್ದೀನಿ.
<laughs> ಇದಿಷ್ಟು ನಿಮ್ಮ ವೃತ್ತಿ ಜೀವನದ ಬದುಕಾಯ್ತು. ಇನ್ನು ನಿಮ್ಮ ಏನ್ ಹೇಳ್ತೀವಿ, ಖಾಸಗಿ ಬದುಕಿನ ಒಂದೆರಡು ಪುಟಗಳನ್ನ ನಮ್ಮ ಮುಂದೆ ತೆರೆದಿಡೋದಾದ್ರೆ ಅಲ್ಲಿ ಎಂತಹ ನಮಗೆ ರೋಚಕ ವಿದ್ಯಾ ಕಾಣಿಸ್ತಾರೆ ಅಂತ.
ಅಲ್ಲಿ ರೋಚಕತೆ ಅಂತ ಏನಿಲ್ಲ ಅನ್ಕೋತೀನಿ.
ಹ್ಮ್
ಅದೇ ನಾನು ಹೀಗೆ ಈ ಶೂಟಿಂಗು ಮತ್ತೆ ಆವಾಗ ಇನ್ನು ನನ್ ಮಗ ಓದ್ತಾ ಇದ್ದ.
ಯಾಕೆ ನಾನು ಈ ಪ್ರಶ್ನೆ ಕೇಳ್ದೆ ಗೊತ್ತಾ ಮೇಡಮ್? ಎಲ್ರು ಕೇಳ್ತಾರೆ, ಅರೆ ನೀವು ಇಷ್ಟೊಂದು ಮಾಡ್ತೀರಾ, ಎಲ್ಲವನ್ನು ಹೇಗ್ ನಿಭಾಯಿಸ್ತೀರಾ?
ಹಾ,
ಅದೊಂಥರ ಕ್ಲೀಶೇಡ್ ಕ್ವೆಶ್ಚನ್ ಆಗೋಗಿದೆ. ನೀವು ರಂಗಭೂಮಿಯಲ್ಲೂ ಕೆಲಸ ಮಾಡ್ತಾ ಇದ್ರಿ, ಈಗ ಸೀರಿಯಲ್ಗೆ ಹೋಗ್ತೀರಾ, ಮನೆಯಲ್ಲಿ ಹೇಗ್ ನಿಭಾಯಿಸ್ತೀರಾ ಅನ್ನೋದೊಂದು it's a very common question.
ಹೌದು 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 ಹೌದು
ಅದು ಹೆಂಗಸು ಅನ್ನೋಳಿಗೆ ಮಲ್ಟಿ ಟಾಸ್ಕಿಂಗ್ ಬಂದೇ ಬರುತ್ತೆ, ಅದು ಹೆಂಗೋ ನಾವು ನಿಭಾಯಿಸ್ಕೊಳ್ತೀವಿ. ಆದ್ರೆ ನಿಮ್ಮ ಖಾಸಗಿ ಬದುಕಿನಲ್ಲಿ ನೀವು ಯಾರ ಮುಂದೆಯೂ ಹೇಳ್ಕೊಳಕ್ ಆಗದೆ ಇರೋ ಅಂಥದ್ದು, ಅಥವಾ ಅರೆ ಹಿಂಗಾಗೋಯ್ತಲ್ಲ, ನಾನು ಇದು ಮಾಡಿದ್ರಿಂದ ಈ ತರ ಆಯ್ತಾ, ಅದು ಮಾಡದೇ ಇದ್ದಿದ್ರಿಂದ ಈ ತರ ಆಯ್ತಾ, ಆ ತರ ದ್ವಂದ್ವಗಳ ಪರಿಸ್ಥಿತಿ ಎದುರಿಸಿದ್ದು ಇದೆಯಾ ಅಂತ?
ಹೌದು. ಆತರ ದ್ವಂದ್ವ ಬರ್ಲಿಲ್ಲ ನನಗೆ. ಯಾಕೆಂದ್ರೆ ನನಗೆ ಕ್ಲಿಯರ್ ಕಟ್ ಆಗಿ ನಂಗೆ ಏನ್ ಬೇಕು ಅನ್ನೋದು ಗೊತ್ತಿತ್ತು.
ಹ್ಮ್.
ಆಮೇಲೆ ಅದಕ್ಕೆ ಪ್ರೋತ್ಸಾಹ ಕೊಡಕ್ ಮನೇಲಿ ಇವ್ರಿದ್ದೇ ಇದ್ರು.
ಹ್ಮ್.
ಅಂದ್ರೆ ಇವಾಗ ಡ್ರಾಮಾ ಪ್ರಾಕ್ಟೀಸ್ ಹೋಗ್ಬೇಕಾದ್ರೂ ಕೂಡ ಅವ್ರು ನನ್ನ ಜೊತೆಲಿ ಕರ್ಕೊಂಡ್ ಹೋಗ್ತಾ ಇದ್ರು, ಜೊತೆಲಿ ಬರ್ತಾ ಇದ್ರು.
ಹ್ಮ್.
ಅಥವಾ ನನ್ನನ್ನ ಬಸ್ ಸ್ಟ್ಯಾಂಡ್ ಹತ್ಸೋದು, ಆಮೇಲೆ ಮತ್ ನನ್ನನ್ನ ರಾತ್ರಿ 10 ಗಂಟೆ ಎಲ್ಲ ಆಗ್ಬಿಡ್ತಿತ್ತು ಬರೋದು. ಯಾಕಂದ್ರೆ ನಾವಿದ್ದಿದ್ದು ಮೆಜೆಸ್ಟಿಕ್ ಬಳೆಪೇಟೆಲಿ, ಬಳೆಪೇಟೆಯಿಂದ ನಾನು ಹೋಗ್ತಾ ಇದ್ದಿದ್ದು JP ನಗರ, ಬಸ್ಸಲ್ಲಿ ಹೋಗಿ ಬರ್ಬೇಕಾಗಿತ್ತು.
ಹ್ಮ್. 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 ಹ್ಮ್ ಹ್ಮ್.
ಆಗ ನಾನು ಅಲ್ಲಿ ನನ್ನನ್ನ ಯಾರಾದ್ರೂ ಬಸ್ ಹತ್ತಿಸ್ತಾ ಇದ್ರು, ಇಲ್ಲಿ ನನ್ನನ್ನ ಮತ್ತೆ ಪಿಕಪ್ ಮಾಡ್ತಾ ಇದ್ರು ಮನೆ ಹತ್ರ ಬಸ್ ಸ್ಟ್ಯಾಂಡ್ ಅಲ್ಲಿ.
ಹ್ಮ್.
ಈ ತರ ನಮ್ದು. ಆಮೇಲೆ ಹೋಗಕ್ ಮುಂಚೆ ಎಲ್ಲ ಮಾಡಿಟ್ಬಿಟ್ಟು ಹೋಗ್ತಾ ಇದ್ದೆ. ಮಗನ್ಗೆ ಆಗ್ಬೇಕಿತ್ತಲ್ಲ, ಮತ್ತೆ ಈ ಒಂದು ಬಿಟ್ಟು ಸಂಸಾರ ಬಿಟ್ಟು ಹೋಗಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಅವಾಗ ತುಂಬಾ ಸಿನಿಮಾಗಳು ನನ್ನ ಬರ್ತಾ ಇತ್ತು, ಆಫರ್ ಬರ್ತಾ ಇತ್ತು.
ಕರೆಕ್ಟ್. ಹ್ಮ್.
ನಾ ಹೋಗ್ಲಿಲ್ಲ. ಯಾಕೆಂದ್ರೆ ಓದೋ ಹುಡ್ಗ ತೀರಾ ಊರೇ ಬಿಟ್ಟು ಹೊಟ್ಟೋದ್ರೆ ಇಬ್ರೇ ಇಬ್ರು ಏನ್ ಮಾಡ್ಕೋತಾರೆ. ನನ್ಗೆ ಅತ್ತೆ ಇರ್ಲಿಲ್ಲ, ನಾನ್ ಮದ್ವೆ ಆಗಿ ಬಂದಾಗ್ಲೇ ಅತ್ತೆ ಇರ್ಲಿಲ್ಲ.
ಹ್ಮ್ ಹ್ಮ್. ಓಕೆ.
ಸೊ ಮಾವ ಇರ್ಲಿಲ್ವಲ್ಲ ಇವಾಗ ಆ ಒಟ್ಟಲ್ಲಿ.
ಅದೇ ಅದೇ ಹೇಳಿದ್ರು. ಹ್ಮ್.
ಬಟ್ ಗಂಡ ಮಕ್ಳಿಗೂ ಊಟಕ್ಕೂ ಕಷ್ಟ ಆಗ್ಬಿಡ್ತಿತ್ತು ನಾನು ಹೊರಗಡೆ ಹೋಗಿದ್ದೀನಿ.
ಕರೆಕ್ಟ್. ಹ್ಮ್.
ಹಾಗಾಗಿ ನಾನು ಬೆಂಗಳೂರಲ್ಲೇ ಏನಿದ್ರು ಅದೇ ಮಾಡ್ಕೋತಾ ಇದ್ದಿದ್ದು, ಲೇಟ್ ಆಗ್ತಿತ್ತು.
ಇಲ್ಲಿ ನಿಮ್ಗೆ ಇದ್ದಿದ್ದು ಮಗ ಮತ್ತೆ ಗಂಡನ ಸಪೋರ್ಟ್ ಇತ್ತು, ಹಾಗಾಗಿ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ನಿಭಾಯಿಸಿದ್ರಿ.
ಹೌದು.
ನಿಮ್ಮ ಅಭಿನಯ ವೃತ್ತಿಯನ್ನ ನಿಮ್ಮ ನೆಂಟರುಗಳು ಹೇಗೆ ತಗೊಂಡ್ರು?
ಹಾ, ನೆಂಟ್ರುಗಳು ಹೇಗ್ ತಗೊಂಡ್ರು ಅಂದ್ರೆ ಮೊದ್ಲು ಮೊದ್ಲು ಅವ್ರಿಗೂ ಏನು ಅಂತ ಆಸಕ್ತಿ ಇರ್ಲಿಲ್ಲ.
ಹ್ಮ್.
ಅದೇನಂದ್ರೆ ಟಿವಿ ನೋಡೋ ಅಭ್ಯಾಸವೇ ಇರ್ಲಿಲ್ಲ ಯಾರಿಗೂ.
ಹ್ಮ್.
ಆ ನಾಟಕ ನೋಡ್ತಿದ್ರೇನೋ, ನಾಟಕ ಆದ್ಮೇಲೆ ಅದೇನಾಯ್ತು ಅಂದ್ರೆ ಈ ಟಿವಿಗ್ ಬಂದ್ಮೇಲೆ ನಾಟಕ ಮಾಡೋದು ಬಿಟ್ಟ ಹೋಯ್ತು.
ಕರೆಕ್ಟ್.
ಯಾಕೆಂದ್ರೆ ಸಮಯನೇ ಸಿಗ್ತಾ ಇರ್ಲಿಲ್ಲ.
ನಿಜ ನಿಜ ನಿಜ. ಹ್ಮ್.
ಏನಂದ್ರೆ ಪ್ರಾಕ್ಟೀಸ್ ಮಾಡಕ್ ಹೋಗ್ಬೇಕಲ್ಲ, ಅಲ್ಲಿಗ್ ಹೋಗ್ಬೇಕು ಅಂತಂದ್ರೆ ತಿಂಗ್ಳುಗಟ್ಲೆ ಪ್ರಾಕ್ಟೀಸ್ ಮಾಡ್ಬೇಕು.
ಹ್ಮ್. ಹ್ಮ್.
ಅಲ್ಲಿ ಇವ್ರು ಬಿಟ್ಕೊಡ್ತಾ ಇರ್ಲಿಲ್ಲ, ಧಾರಾವಾಹಿನವ್ರಿಗೆ ಡೇಟ್ ಕೊಡ್ಲೇಬೇಕು, ಅದು Daily soap.
ಕರೆಕ್ಟ್. Correct.
So ಹಾಗಾಗಿ ನಾಟಕ ಬಿಟ್ಟ ಹೋಯ್ತು ನಂದು.
ಹ್ಮ್.
ಟಿವಿ ನೋಡೋರು ನಮ್ಮ ಮನೆಯವರಲ್ಲಿ ಕಡಿಮೆನೆ.
ಹ್ಮ್.
ಎಲ್ಲೋ ಮೊದ್ಲು ಮೊದ್ಲು ನಾನ್ ಮಾಡ್ತಾ ಇದ್ದೀನಿ ಅಂತ ಒಂದ್ ಸ್ವಲ್ಪ ನೋಡೋರು, ಆಮೇಲೆ ಬಿಟ್ಟು ಬಿಡೋರು.
ಅಲ್ಲಲ್ಲ, ಈ ಪ್ರಶ್ನೆ ಯಾಕೆ ಅಂತಂದ್ರೆ, ನೀವು ಮಾಡಿದ್ದನ್ನ ನೋಡೋದು, ಓ ನಮ್ಮ ವಿದ್ಯಾ ಮಾಡ್ತಾ ಇದ್ದಾಳಪ್ಪ, ಈ ಎಪಿಸೋಡ್ ನೋಡೋಣ ಅಥವಾ ಈ ನಾಟಕ ನೋಡೋಣ ಅಂತ ಖುಷಿಯಿಂದ ನೋಡೋದು is different.
ಆದ್ರೆ ಇದು
ಅಯ್ಯೋ ಅವಳೇನೋ ಅಭಿನಯ ಮಾಡಕ್ ಹೋಗ್ತಾಳಂತೆ, ಅವಳು ನಟಿ, ಅವಳು ನಾಟಕ ಮಾಡಕ್ ಹೋಗ್ತಾಳೆ, ಆ ತರ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಯ್ತಾ ನಿಮ್ಮ ನೆಂಟ್ರ ಮಧ್ಯ ಅಂತ ನಾನ್ ಕೇಳೋದು.
ಇಲ್ಲ ಇಲ್ಲ, ನೆಗೆಟಿವ್ ಇಂಪ್ಯಾಕ್ಟ್ ಯಾರಿಗೂ ಏನೂ ಆಗಿಲ್ಲ. ಯಾಕಂದ್ರೆ ಇನ್ಫ್ಯಾಕ್ಟ್ ಎಲ್ರು ಖುಷಿ ಪಟ್ರು ಅಂತಾನೆ ಹೇಳ್ಬೋದು.
ಹ್ಮ್.
ಈಗ ಹೇಳ್ತಾರೆ ಅಮ್ಮ ಅಪ್ಪ ಇದ್ದಿದ್ರೆ ಎಷ್ಟ್ ಖುಷಿ ಪಡ್ತಾ ಇದ್ರು ಅಂತ. ನಾ ಅವಾಗ ಹೇಳ್ತೀನಿ, ಅಮ್ಮ ಅಪ್ಪ ಇದ್ದಿದ್ರೆ ಬರ್ತಾನೆ ಇರ್ಲಿಲ್ವಲ್ಲ ಅಂತ.
ಅಲ್ವಾ? <laughs> ಬಿಡ್ತಾ ಇರ್ಲಿಲ್ವಲ್ಲ. <laughs> ಹ್ಮ್ ಹ್ಮ್.
ಬಿಡ್ತಾನೆ ಇರ್ಲಿಲ್ವಲ್ಲ. ಅಮ್ಮ ಬಿಡ್ತಿದ್ರೇನೋ, ಅಪ್ಪ ಖಂಡಿತ ಬಿಡ್ತಾ ಇರ್ಲಿಲ್ಲ.
ಅದೇ.
ಸೊ ಏನೇನ್ ಆಗ್ಬೇಕು ಅದ್ ಆಗ್ಬೇಕು.
ನಿಜ ನಿಜ.
ಅದ್ ನಮ್ ಕೈಲಿ ಏನೂನೇ ಇಲ್ಲ,
ಎಲ್ಲದಕ್ಕೂ ಸಮಯ ಕೂಡಿ ಬರ್ಬೇಕು, ಸಂದರ್ಭಗಳು ಒದಗಿ ಬರ್ಬೇಕು ಅಷ್ಟೇ.
ಕೂಡಿ ಬರ್ಬೇಕು.
<chuckles> ಮುಂದಿನ ನಿಮ್ಮ ಆಸೆಗಳು ಅಥವಾ ನಿಮ್ಮ ಯಾವ್ದಾದ್ರು ಒಂದು ಕನಸು ನನಸಾಗಬೇಕು ಅಂತ ಯಾವ್ದಾದ್ರು ಒಂದು ಆಸೆ ಇದೆಯಾ?
ಹೌದು ಹೌದು.
ನೀವಾಗ್ಲೇ ಹೇಳ್ಬಿಟ್ರಿ ನಾನು ಅಂಥದ್ದೇನು ಇಟ್ಕೊಂಡಿಲ್ಲ, ಬಂದಿದ್ದನ್ ಬಂದಾಗ ತಗೊಳ್ತೀನಿ ಅಂತ. ಬಟ್ ಸ್ಟಿಲ್ ಏನಾದ್ರೂ ಒಂದು ಇಂಥದ್ದೊಂದು ಪಾತ್ರ ಮಾಡ್ಬೇಕು ಅಥವಾ ಇಂಥವರ ಜೊತೆ ಮಾಡ್ಬೇಕು, ಇಂಥವರ ನಿರ್ದೇಶನದಲ್ಲಿ ಮಾಡ್ಬೇಕು ಅಂತ ಒಂದು ಸಣ್ಣ ಆಸೆನಾದ್ರೂ ಸರಿ ಏನಾದ್ರೂ ಇದೆಯಾ?
ಆಶಾ, ನಿಜ ಹೇಳ್ಬೇಕು ಅಂತಂದ್ರೆ ನಂಗೆ ಆತರ ಆಸೆಗಳಿಲ್ಲ.
ಹಾ. <chuckles> I can understand that. I can understand that. Hmm hmm
ಒಳ್ಳೆ ಪಾತ್ರ ಮಾಡ್ಬೇಕಷ್ಟೇ ಬಿಟ್ರೆ ಇಂಥವ್ರೇ ನಿರ್ದೇಶಕರು ಆತರ ನಂಗೆ ಏನಾಗಿದೆ ಅಂದ್ರೆ ಅಂತ ಒಳ್ಳೆ ನಿರ್ದೇಶಕರ ಜೊತೆ ನಾ ಕೆಲ್ಸ ಮಾಡ್ಬಿಟ್ಟಿದ್ದೀನಿ.
hmm hmm. Correct. Correct.
N. Sitaram ಅವ್ರ ಜೊತೆ, ಸೇತುರಾಮ್ ಅವ್ರ ಜೊತೆ, ಗಿರೀಶ್ ಕಾಸರವಳ್ಳಿ, ಪಿ ಶೇಷಾದ್ರಿ, ಮತ್ತೆ ಇವರು ಅಶೋಕ್ ನಾಯ್ಡು, ಈ ಕಡೆ ಸಿನಿಮಾಗ್ ಬಂದ್ರೆ ಇವರು ಆರ್ ಚಂದ್ರು, ಸುನೀಲ್ ಕುಮಾರ್ ದೇಸಾಯಿ, ಯಾರ್ಯಾರನ್ನ ಜೊತೆ ಕೆಲ್ಸ ಮಾಡ್ಬೇಕು ಅಂತ ಎಲ್ರು ಇಷ್ಟ ಪಡ್ತಾರ ಅಂತವ್ರ ಜೊತೆ ಎಲ್ಲ ನಾ ಕೆಲ್ಸ ಮಾಡ್ಬಿಟ್ಟಿದೀನಿ.
ನಿಜ. ಎಸ್.
ಅದು ಕೂಡ ನನ್ ಪುಣ್ಯನೇ, ನನ್ನ ಅದೃಷ್ಟನೇ ಅದು, ಇನ್ನೇನು ಅಲ್ಲ.
ನಿಜ. ಹೌದು.
ಯಾಕೆಂದ್ರೆ ತುಂಬಾ ಜನಕ್ಕೆ ಅವಕಾಶ ಸಿಗಲ್ಲ.
ಸಿಗೋದಿಲ್ಲ, ಸಿಗೋದಿಲ್ಲ.
ಸೊ ಆ ತರ ನಾ ಅದೃಷ್ಟ ಮಾಡಿದೀನಿ. ಬಹುಶಃ ಅದಕ್ಕೆ ನನ್ಗೆ ಈ ತರ ಅವ್ರ ಜೊತೆನೆ ಮಾಡ್ಬೇಕು, ಇವ್ರ ಜೊತೆನೆ ಮಾಡ್ಬೇಕು ಅಂತ ಅನ್ಸಲ್ವಾ ಏನೋ.
ಹ್ಮ್. <chuckles>
ನನಗೆ ಬಿಗಿನಿಂಗ್ ಅಲ್ಲೇ ಎಲ್ಲ ಸಿಕ್ಬಿಟ್ಟಿದ್ದಾರೆ. ನಾನ್ ಕೇಳ್ದೇನೆ ಏನೋ ಬಯಸದೆ ಬಂದ ಭಾಗ್ಯ ಅಂತಾರಲ್ಲ ಹಾಗೆ.
ಕರೆಕ್ಟ್. ಅಂತಹ ಭಾಗ್ಯಗಳು ನಿಮ್ಮ ಪಾಲಿಗೆ ಸಾಕಷ್ಟು ಸಿಗ್ತಾ ಹೋಗ್ಲಿ.
ನಾನು
ನಿಮ್ಮ ಆಶಯ ಅದು ಆಳವಾದ ಮನಸ್ಸಿನಲ್ಲಿ ನಿಮಗೆ ಗೊತ್ತಿಲ್ದಂಗೆ ಸುಪ್ತ ಮನಸ್ಸಿನಲ್ಲಿ ಏನಾದ್ರೂ ಇದ್ರೆ ಅದು ಕೂಡ ನೆರವೇರ್ಲಿ. ಕಂಪನಾಂಕದ ಜೊತೆ ನಿಮ್ಮ ಮನದ ಉಲಿಯನ್ನ ಹಂಚ್ಕೊಂಡಿದ್ದೀರಾ, ನೀವೇ ಕೊಟ್ಟ ಶೀರ್ಷಿಕೆಗೆ ಜಸ್ಟಿಸ್ ಮಾಡಿದ್ದೀರಾ ಇವತ್ತು. ತುಂಬಾ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು.
thank you.
ಇದೊಂಥರ ಪ್ರೊಫೆಷನಲ್ ಲೆವೆಲ್ ಅಲ್ಲಿ ಮಾತಾಡಿಸಿದ ಹಾಗೂ ಇತ್ತು, ಜೊತೆಗೆ ಒಂದು ಆತ್ಮೀಯವಾದ ಸಂವಾದ. ಎಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಏ ನೋಡೆ ಹಂಗಾಗೋಗಿತ್ತು ಕಣೆ ಅಂತ ಫ್ರೆಂಡ್ಸ್ ಮಾತಾಡ್ತೀವಲ್ಲ, ಆ ತರ ಇತ್ತು ಅಂತ ನನ್ಗಂತೂ ಅನ್ಸತ್ತೆ. ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್
ಅದೇ ಫೀಲಿಂಗ್ ಬಂತು ನಂಗೂ ತುಂಬಾ ಖುಷಿ ಆಯ್ತು. ಆಮೇಲೆ ನಿಮ್ ಬಾಯಿ ಹರಕೆ ತುಂಬಾ ಇಂಪಾರ್ಟೆಂಟ್. ನೀವ್ ಹೇಳಿದ್ರಲ್ಲ ಸುಪ್ತ ಮನಸ್ಸಲ್ಲಿ ಏನಿದೆಯೋ ಅಂತ, ಅದ್ ನಿಜವಾಗ್ಲೂ ನನಗ್ ಗೊತ್ತಿಲ್ಲ.
ಕರೆಕ್ಟ್
ಅದು ಆತರ ಒಂದು ಅವಕಾಶ ಬಂದಾಗ ಓಹೋ ಬಂತು ಕರೆಕ್ಟ್ ಅಂತ ಅನ್ಸುತ್ತೋ ಏನೋ.
ಅಲ್ವಾ? ಕರೆಕ್ಟ್,
ಬಹುಶಃ ನಿಮ್ ಬಾಯಿ ಹರಕೆ ನಿಜ ಆಗ್ಲಿ. ಮತ್ತೆ ಎಲ್ಲಾ ಕಂಪನಾಂಕಿಗಳು ಯಾರ್ಯಾರು ಕೇಳಿದ್ರು ನೋಡಿದ್ರು ಇದ್ದಾರೋ ಅವ್ರಿಗೆಲ್ಲ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ.
ಖಂಡಿತ. Thank you.
ನಂಗಂತೂ ತುಂಬಾ ಖುಷಿ ಆಗ್ತಿದೆ. ನಾ ಇದ್ ಹೇಗ್ ನಡೆಯುತ್ತೆ ಈ ಕಂಪನಾಂಕ ಅಂದ್ರೆ ಏನು ಅನ್ನೋ ಒಂದು ಕುತೂಹಲದಲ್ಲಿದ್ದೆ. ಈಗ ಆ ಕುತೂಹಲ ನೋಡಿ, ಇದು ಬಯಸದೆ ಬಂದ ಭಾಗ್ಯನ ಹೆಂಗಿಲ್ಲ ಒಂದು.
<laughs> ಆಕ್ಚುಲಿ ಕಂಪನಾಂಕ ಇದು ಟೆಲಿಗ್ರಾಮ್ ನಲ್ಲಿ ನಡೆಯುವಂತಹ ಒಂದು ರೇಡಿಯೋ ಚಾನೆಲ್. ಇದರಲ್ಲಿ ಪ್ರೋಗ್ರಾಮ್ಗಳು ಟೆಲಿಗ್ರಾಮ್ ನಲ್ಲಿ ಆಡಿಯೋ ಪ್ರೋಗ್ರಾಮ್ಸ್ ಬರುತ್ತೆ. ಇವಾಗ ನಾವು ಏನ್ ಮಾತಾಡ್ತಿದೀವೋ ವಿಡಿಯೋ ಇದೆಲ್ಲ ಕಂಪನಾಂಕದ ಯೂಟ್ಯೂಬ್ ಚಾನೆಲ್ ಹೋಗುತ್ತೆ.
ಹಾ.
ಇದ್ರದ್ದು ಲಿಂಕ್ ನಾನು ಫೇಸ್ಬುಕ್ ಅಲ್ಲಿ ಮತ್ತೆ ಟೆಲಿಗ್ರಾಮ್ ನಲ್ಲಿ ಹಾಕ್ತೀವಿ.
ಓ
ಸೊ ಯಾರು ನೋಡ್ಬೇಕು ಎಲ್ಲಾರು ಯೂಟ್ಯೂಬ್ಗೆ ಬಂದು ನೋಡ್ಕೊಳ್ಬಹುದು. ಆಡಿಯೋ ಮೇನ್ಲಿ ನಮ್ಮ ಬೇರೆ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಪ್ರತಿ ದಿವಸ ಬರುತ್ತೆ.
ಓ
ಪ್ರತಿ ದಿವಸ ಒಂದು 4 ಮೇನ್ ಪ್ರೋಗ್ರಾಮ್ಸ್ ರೇಡಿಯೋದಲ್ಲಿ ಟೆಲಿಗ್ರಾಮ್ ಅಲ್ಲಿ ಪ್ರಸಾರ ಆಗುತ್ತೆ. ಬನ್ನಿ ನೀವು ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಗಳು ಬರುತ್ತೆ.
ಓ
ಮಾನಸಿಕ ಆರೋಗ್ಯದ ಬಗ್ಗೆ, ಕಗ್ಗದ ಬಗ್ಗೆ, ವಚನದ ಬಗ್ಗೆ ಎಲ್ಲ ಪ್ರತಿನಿತ್ಯ ಕಾರ್ಯಕ್ರಮಗಳು ಬರುತ್ತೆ.
ಹಾ ಹಾ.
ಸೊ ಹಾಗಾಗಿ ನೀವು ಬನ್ನಿ.
ಆಗಿಲ್ವಾ? ಆಗಿದ್ದೀನಿ ಅನ್ಸುತ್ತೆ.
ಟೆಲಿಗ್ರಾಮ್ ಇದೀರಾ? ನೀವಿದ್ದೀರಾ? ಎಸ್, ಇದೀರಾ.
ಇದೀನಿ ಅಲ್ವಾ? ನಂಗ್ ನಾ ಎಲ್ಲಿ ಏನ್ ಅನ್ನೋದೇ ಗೊತ್ತಿಲ್ಲ.
<laughs> ನಿಮ್ಗೆ ಇಷ್ಟೆಲ್ಲ ರೋಚಕ ಘಟನೆಗಳ ನಡುವೆ ನಿಮ್ಗೆ ಟೈಮ್ ಸಿಗ್ಬೇಕಲ್ಲ. <laughs>
ಸಿಕ್ಕಾಗಾದ್ರೆ ನೋಡ್ಬೋದಲ್ಲ. ಅದೇ ತುಂಬಾ ಖುಷಿ ಆಯ್ತು.
ಖಂಡಿತ ಖಂಡಿತ ಬನ್ನಿ ಮೇಡಮ್. ಮುಖತಃ ಮತ್ತೊಮ್ಮೆ ಶೀಘ್ರದಲ್ಲೇ ಭೇಟಿ ಆಗೋಣ. ನಾವಿಬ್ರು ತುಂಬಾ ಭೇಟಿ ಆಗಿದ್ದೀವಿ, ಆದ್ರೂ ಮತ್ತೊಮ್ಮೆ ಶೀಘ್ರದಲ್ಲಿ ಭೇಟಿ ಆಗೋಣ.
ಹೌದು,
ಅಲ್ಲಿ ತನಕ take care.
ಖಂಡಿತ.
Thank you so much. ನಮಸ್ಕಾರ ಮೇಡಮ್.
ತುಂಬಾ ಧನ್ಯವಾದಗಳು. ನಮಸ್ಕಾರ.
Thank you madam.